ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಅನೇಕ ಋಷಿಗಳ, ಸಂತರ ಮತ್ತು ಗುರುಗಳ ಉಲ್ಲೇಖವಿದೆ. ಇಂತಹ ಗುರುಗಳು ನಮಗೆ ಜ್ಞಾನದ ಬೆಳಕು ನೀಡಿದವರು. ಪ್ರಾಚೀನ ಕಾಲದಲ್ಲಿ ಸಂತರು, ಋಷಿಗಳು, ಗುರುಗಳು ನೀಡಿದ ಕೊಡುಗೆಗಳನ್ನು ಇವತ್ತಿಗೂ ಜನರು ಅದನ್ನು ಸ್ಮರಿಸಿಕೊಳ್ಳುತ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ಗುರುವಿನ ಸ್ಥಾನ ತುಂಬಾ ಮಹತ್ತರವಾದದ್ದು. ಗುರುವಿಲ್ಲದೆ ಜೀವನದಲ್ಲಿ ಗುರಿ ಸಾಧಿಸುವುದು ಅಸಾಧ್ಯ. ನಮ್ಮ ಭವಿಷ್ಯದ ದಾರಿದೀಪವಾಗಿ ಇವರು ಇರುತ್ತಾರೆ. ಗುರುವಿನ ಮಾರ್ಗದರ್ಶನದಲ್ಲಿ ನಡೆದ ವ್ಯಕ್ತಿ ಇವತ್ತಲ್ಲ ನಾಳೆ ತನ್ನ ಗುರಿಯನ್ನು ಸಾಧಿಸುತ್ತಾನೆ, ಯಶಸ್ಸಿನ ಮೆಟ್ಟಿಲನ್ನು ಏರುತ್ತಾನೆ. ಗುರುಗಳ ಪರಿಕಲ್ಪನೆ ಇರುವುದು ಇತ್ತೀಚಿನ ದಿನಗಳಿಗೆ ಸಂಬಂಧಿಸಿದ್ದಲ್ಲ, ಇದು ಪ್ರಾಚೀನ ಕಾಲದಿಂದಲೂ ಇದೆ. ನಮ್ಮ ಪೂರ್ವಜರ ಕಾಲದಿಂದಲೂ ಗುರು ಮತ್ತು ಶಿಷ್ಯರ ಪದ್ಧತಿಯನ್ನು ಗೌರವಿಸಿಕೊಂಡು ಬಂದಿದ್ದಾರೆ. ಅಂತಹ ನಮ್ಮ ಪ್ರಾಚೀನ ಗುರುಗಳಲ್ಲಿ ಮಹರ್ಷಿ ವೇದವ್ಯಾಸರು ಪ್ರಮುಖರು. ಇದೇ ಕಾರಣಕ್ಕೆ ವೇದವ್ಯಾಸರು ಹುಟ್ಟಿದ ದಿನವನ್ನು ಗುರು ಪೌರ್ಣಿಮೆ ಎಂದು ಆಚರಿಸುತ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಪ್ರಮುಖ ಗುರುಗಳು ಯಾರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ನಮ್ಮ ಸನಾತನ ಧರ್ಮವು ಅಳಿವಿನ ಅಂಚಿನಲ್ಲಿದ್ದಾಗ ಅದನ್ನು ಪೋಷಿಸಿದವರು ಆದಿ ಶಂಕರಾಚಾರ್ಯರು. ಸನಾತನ ಧರ್ಮದ ಉಳಿವಿಗೆ ಇವರ ಕೊಡುಗೆ ಎಣಿಕೆಗೆ ಮೀರಿದಷ್ಟು. ಅಷ್ಟು ಮಾತ್ರವಲ್ಲ, ದಕ್ಷಿಣದ ಹಲವು ಭಾಗಗಳಲ್ಲಿ ದೇವಸ್ಥಾನಗಳನ್ನು ನಿರ್ಮಿಸಿದ ಕೀರ್ತಿ ಆದಿ ಶಂಕರಾಚಾರ್ಯರಿಗೆ ಸಲ್ಲುತ್ತದೆ. ಪರಮಾತ್ಮನೇ ಆತ್ಮ ಎಂಬುದನ್ನು ಜಗತ್ತಿಗೆ ಸಾರಿದವರು. ಮಹಾನ್ ತತ್ವಜ್ಞಾನಿ ಹಾಗೂ ಸಂತರಾದ ಆದಿ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ಭಾರತದಾದ್ಯಂತ ಸಂಚಾರವನ್ನು ಮಾಡುತ್ತಾ 4 ಮಠಗಳನ್ನು ಸ್ಥಾಪಿಸುತ್ತಾರೆ. ಉಪನಿಷತ್ತುಗಳು, ಭಗವದ್ಗೀತೆ ಮತ್ತು ಬ್ರಹ್ಮಸೂತ್ರಗಳ ಮೇಲೆ ತಮ್ಮ ತತ್ವಗಳನ್ನು ಪ್ರತಿಪಾದಿಸಿದವರು ಆದಿ ಶಂಕರಾಚಾರ್ಯರು. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದಲ್ಲಿ ಗುರು ದತ್ತಾತ್ರೇಯರನ್ನು ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ತ್ರಿಮೂರ್ತಿಗಳ ಅವತಾರವೆಂದು ಪರಿಗಣಿಸಲಾಗುತ್ತದೆ.
ಗುರು ದತ್ತಾತ್ರೇಯರು ಸರಳತೆ ಮತ್ತು ಸಾಕ್ಷಾತ್ಕಾರದ ಮೂರ್ತಿಯಾಗಿದ್ದವರು. ಅವರು ಸೃಷ್ಟಿಯ ಎಲ್ಲ ಅಂಶಗಳಲ್ಲೂ ದೈವಿಕತೆಯನ್ನು ಗುರುತಿಸಿದವರು. ಋಷಿ ದತ್ತಾತ್ರೇಯರು ಅತ್ರಿ ಮತ್ತು ಅನಸೂಯೆಯ ಮಗ. ಈ ಕಾರಣಕ್ಕಾಗಿ ಅವರನ್ನು ಆತ್ರೇಯ ಎಂದು ಕೂಡ ಕರೆಯಲಾಗುತ್ತದೆ. ಪ್ರತಿ ವರ್ಷ ಡಿಸೆಂಬರ್ 4ರಂದು ಗುರು ದತ್ತಾತ್ರೇಯರನ್ನು ಗೌರವಿಸುವುದಕ್ಕಾಗಿ ದತ್ತ ಜಯಂತಿಯನ್ನು ಆಚರಿಸಲಾಗುತ್ತದೆ. ಸ್ನೇಹಿತರೆ, ಪತಂಜಲಿ ಮಹರ್ಷಿಗಳನ್ನು ಯೋಗದ ಪಿತಾಮಹ ಎಂದು ಕರೆಯುತ್ತಾರೆ. ಇವರು ಮಹಾನ್ ಋಷಿ ಮಾತ್ರವಲ್ಲ, ವಿದ್ವಾಂಸರು ಕೂಡ. ಪತಂಜಲಿ ಯೋಗ ಸೂತ್ರವನ್ನು ಪ್ರಪಂಚಕ್ಕೆ ಪರಿಚಯಿಸಿದವರು. ಪತಂಜಲಿ ಮಹರ್ಷಿಗಳು ನಮಗೆ ನೀಡಿದ ಯೋಗ ಸೂತ್ರಗಳು ಸ್ವಯಂ ಶಿಸ್ತು, ಧ್ಯಾನ, ಆಧ್ಯಾತ್ಮಿಕ ಸಾಕ್ಷಾತ್ಕಾರವನ್ನು ಕಲಿಸುತ್ತದೆ. ದೈಹಿಕವಾಗಿ ಮತ್ತು ಮಾನಸಿಕವಾಗಿ ವ್ಯಕ್ತಿಯನ್ನು ಸದೃಢರನ್ನಾಗಿ ಮಾಡುತ್ತದೆ. ಸ್ನೇಹಿತರೆ, ನಮ್ಮ ಹಿಂದೂ ಧರ್ಮದ ಪ್ರಾಚೀನ ಋಷಿಮುನಿಗಳಲ್ಲಿ ಮಹಾಕಾವ್ಯಗಳಲ್ಲಿ ಒಂದಾದ ರಾಮಾಯಣವನ್ನು ಬರೆದಿರುವ ವಾಲ್ಮೀಕಿ ಮಹರ್ಷಿಗಳು ಕೂಡ ಒಬ್ಬರು. ರಾಮಾಯಣ ಕಥೆಯನ್ನು ಬರೆಯುವ ಮೂಲಕ ಅವರು ಆದರ್ಶ ಜೀವನವನ್ನು ನಡೆಸುವ ಮಾರ್ಗವನ್ನು ನಮಗೆ ಕಲಿಸಿಕೊಟ್ಟರು. ವಾಲ್ಮೀಕಿ ಮಹರ್ಷಿಗಳು ಆಧ್ಯಾತ್ಮಿಕ ಮಾರ್ಗದ ಮೂಲಕ ನೈತಿಕ ಪಾಠವನ್ನು ಕಲಿಸಿಕೊಟ್ಟರು. ಇವರು ಸತ್ಯ, ಭಕ್ತಿ ಮತ್ತು ಕರ್ತವ್ಯದ ಮೌಲ್ಯಗಳನ್ನು ಜಗತ್ತಿಗೆ ಸಾರಿದವರು. ಸ್ನೇಹಿತರೆ, ನಮ್ಮ ಭಾರತದ ಪ್ರಾಚೀನ ಋಷಿಮುನಿಗಳಲ್ಲಿ ವಿಶ್ವಾಮಿತ್ರ ಋಷಿಗಳು ಒಬ್ಬರು. ಅವರು ತಮ್ಮ ತಪಸ್ಸು, ಆಧ್ಯಾತ್ಮಿಕ ಶಿಸ್ತಿನ ಮೂಲಕ ಋಷಿ ಎಂದು ಕರೆಸಿಕೊಂಡವರು. ಆಧ್ಯಾತ್ಮಿಕ ಜಾಗೃತಿಗಾಗಿ ದೈವಿಕ ಶಕ್ತಿಯುಳ್ಳ ಗಾಯತ್ರಿ ಮಂತ್ರವನ್ನು ನೀಡಿದರು. ಋಗ್ವೇದದ ಮೂರನೇ ಮಂಡಲದ ಬಹುಪಾಲು ಮಂತ್ರಗಳನ್ನು ರಚಿಸಿದ ಕೀರ್ತಿ ವಿಶ್ವಾಮಿತ್ರ ಮಹರ್ಷಿಗಳಿಗೆ ಸಲ್ಲುತ್ತದೆ. ಅವರು ಋಷಿಯಾಗಿ ತನ್ನ ಜೀವನವನ್ನು ಬದಲಾಯಿಸಿಕೊಳ್ಳುವ ಮೊದಲು ಚಂದ್ರವಂಶದಲ್ಲಿ ವಿಶ್ವರಥ ಹೆಸರಿನ ಕ್ಷತ್ರಿಯ ರಾಜನಾಗಿದ್ದರು. ಇವರು ಸನ್ಯಾಸತ್ವವನ್ನು ಸ್ವೀಕರಿಸಿದ ಬಳಿಕ ಅವರನ್ನು ರಾಜಋಷಿ, ರಾಜರ್ಷಿ ಎಂದು ಕರೆಯಲಾಯಿತು. ಸ್ನೇಹಿತರೆ, ಕಪಿಲ ಮುನಿಯನ್ನು ಸಾಂಖ್ಯ ತತ್ವಶಾಸ್ತ್ರದ ಸ್ಥಾಪಕ ಎಂದು ಕರೆಯುತ್ತಾರೆ. ಸಾಂಪ್ರದಾಯಿಕ ಹಿಂದೂ ಮೂಲಗಳು ಕಪಿಲ ಮುನಿಯನ್ನು ಮನುವಿನ ವಂಶಕ್ಕೆ ಸೇರಿದವರೆಂದು ಹೇಳುತ್ತದೆ. ಅವರನ್ನು ವಿಷ್ಣುವಿನ ಅವತಾರ ಎಂದು ಪರಿಗಣಿಸುತ್ತಾರೆ. ಇವರ ಬಗ್ಗೆ ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲ, ಬೌದ್ಧ ಧರ್ಮದಲ್ಲೂ ಉಲ್ಲೇಖಗಳಿವೆ. ಕಪಿಲ ಋಷಿಗಳು ವೈದಿಕ ಧರ್ಮದ ಪ್ರಬಲ ಪ್ರತಿಪಾದಕರಾಗಿದ್ದರು ಮತ್ತು ವೇದಗಳ ಶ್ರೇಷ್ಠತೆಯನ್ನು ಅವರು ಸಾರಿ ಸಾರಿ ಹೇಳುತ್ತಿದ್ದರು.
ಸ್ನೇಹಿತರೆ, ವೇದವ್ಯಾಸರು ಹಿಂದೂ ಧರ್ಮದಲ್ಲಿನ ಮಹಾನ್ ಗುರುಗಳಲ್ಲಿ ಇವರು ಒಬ್ಬರು. ವೇದವ್ಯಾಸರನ್ನು ಗೌರವದಿಂದಲೂ ನೋಡಿಕೊಳ್ಳಲಾಗುತ್ತದೆ. ಮಹಾಭಾರತ ಕಾವ್ಯವನ್ನು ರಚಿಸಿದ ಕೀರ್ತಿ ವೇದವ್ಯಾಸರಿಗೆ ಸಲ್ಲುತ್ತದೆ. ವೇದವ್ಯಾಸರು ಅಪಾರವಾದ ಆಧ್ಯಾತ್ಮಿಕ ಜ್ಞಾನವನ್ನು ಹೊಂದಿದ್ದರು. ಅವರು ನಾಲ್ಕು ಪ್ರಮುಖ ವೇದಗಳಾದ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವಣ ವೇದವನ್ನು ಸಂಕಲ್ಪಿಸಿದರು. ವೇದವ್ಯಾಸರಲ್ಲಿನ ಅಪಾರವಾದ ಜ್ಞಾನದಿಂದಾಗಿ ಅವರನ್ನು ಗುರುವಿನ ಗುರು, ಮಹಾನ್ ಗುರು ಎಂದು ಕರೆಯುತ್ತಾರೆ. ಸ್ನೇಹಿತರೆ, ಆದಿ ಶಂಕರಾಚಾರ್ಯರು, ಗುರು ದತ್ತಾತ್ರೇಯರು, ಪತಂಜಲಿ ಮಹರ್ಷಿಗಳು, ಮಹರ್ಷಿ ವಾಲ್ಮೀಕಿ, ವಿಶ್ವಾಮಿತ್ರರು, ಕಪಿಲ ಮುನಿಗಳು, ವೇದವ್ಯಾಸರು ಇವರು ಹಿಂದೂ ಧರ್ಮದ ಪ್ರಾಚೀನ ಗುರುಗಳು. ಇಷ್ಟು ಹೇಳ್ತಾ ಇಲ್ಲಿಗೆ ಈ ಮಾಹಿತಿಯನ್ನು ಮುಗಿಸ್ತಾ ಇದ್ದೇನೆ. ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Saraljivi G Nayak YouTube channel. ಎಲ್ಲರಿಗೂ ಧನ್ಯವಾದಗಳು.